ಸತೀಶ, ಏನ್ ಲೇಪ, ಎಷ್ಟು ಹೊತ್ತಲಿ ಅವ?
ಓರ್.
ಅರ್ಧ ತಾಸು ಅಂತ ಹೇಳಿದ್ನಿಲ್ಲ ನೀವು.
ಆತ, ಇನ್ನು ಬರ್ಲಿ, ಬರವಲ್ಲ ಬರವಲ್ಲ, ಏನಿದೆ ಆಕಾರ?
ನೀರ್ ತುಂಬಿಟ್ಕೊಂಡು ಕುಂದ್ರಂದ, ನೀರ್ ತುಂಬಿಟ್ಕೊಂಡು ಕುಂತ್ವಿ.
ನಮ್ಮ
ಈ ತಡ್ಲಿ, ಅಲ್ಲಿ ಏನೋ ಕಾಣತ್ತ ತಡ್ಲಿ ಸತೀಶ.
ಹಾ.
ಅಲ್ಲಿ ಏನೋ ಬಂದಂಗ.
ಏ, ಬಂದಂಗ ಆತ್ರಿ. ಏ, ಬಂದಂಗ ಆತ.
ಏ ಬಂಡ್ಲಿ ಬಂಡ್ಲಿ, ತನ್ನ ನಿಲ್ ನೋಡ್ರುನು ಒಂಥರ ಕಾಲ್ ನೋಡಿ ಹೊಡೆದ್ಮ್ಯಾಲ ಬಾರಿನ ಗಳಕ್ಕವೆಲ್ಲ ನಾವು.
ತಗೋ. ಆ, ಆ, ಅಗ್ದಿ ಸರಳ.
ಅವನು ಅದ್ರ ಅಂಥದ್ದು ಏನು ಇಟ್ಟಿದ್ದಾರಪ್ಪ ಸರ್ಕಾರ.
ಏ, ಹಂಗೈತ್ರಿ ಅದ, ಹಂಗೈತಿ ಅದ.
ತಡಿ, ಚಪ್ಪಲ್ ತೆಗೆದುಕೊಲೆ.
ಮುದುಕನ್ನ ಹರಿದವ್ ಮಾಡ್ತೈತೆ ಅದ.
ಹಾ.
ಮುದುಕ ಅದನ್ನ ತೊಗೊಂಡ್ಬಿಟ್ರ ಮುದುಕಿದ್ದವ ಹರಿದವ್ ಮಾಡ್ದಂಗ ಮಾಡ್ತಾನ.
ಕರು ಹೋದ್ರು ಅವನು.
ಅದು ಇಟ್ಟಿದ್ದಾನಪ್ಪ ಅದ್ರಾಗ.
ಕರೇನು ಅದ್ರ ಅವ್ನು ಏನು ಕಸುವ ಬಂದಂಗ ತಿಂತಾರ.
ಆ, ಈ ಬಾಡಿ ಹಂಗ ಹೀಸ್ಬೇಕ.
ಹಾ.
ಆ.
ಕೈಕಾಲ ಸುದ್ದಕ್ಕ ಒಂದೇ ಹೇಗೆ?
ಹೊಡೆದ್ ಬಿಡೋನ್ ಬೇಸಂಗ.
ಹಾ, ಬಂದ್ ಬಂದ್ ಸುಮ್ರು, ಬಂದ್ ಸುಮ್ರು, ಬಂದ್ ಬಂದ್.
ಚೆನ್ನಾಗ.
ಹಾ, ಬಂತು. ಹಾ, ಅವ್ನು ಮುಂದೆ ಭಾಳ ಇದು ಮಾಡೋದು ಬೇಡ ನಾವು.
ಎಲ್ಲಿದ್ರಿಪ್ಪ ಶನಿ ಮಹಾತ್ಮಗಳ? ಸರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು ಶುಭಪಾಲವೇ ಲಲಾ ಲಲ ಲಲಾ ಲಾ. ಈಸಿಯಾ.
ಹಾ, ತಂದ್ಯಾ?
ತಂದ ನೋಡಪ್ಪ. ಏ, ಒಟ್ಟು ಹಾಕಿ ಮೂರು ಮಂದಿಗೆ ಒಂದೊಂದು. ಬೇಟೋ ಜಿ, ಬೇಟೋ ಬೇಟೋ ಪೀರಾ.
ಕೊಡ್ರಿ ಲಗುನ್ ಕೊಡ್ರಿ. ಏ, ಕೊಡ ಮಂದಣ.
ಹೆಂಗ್ ಮಾಡ್ತಾನು?
ಏ, ತಿನ್ನಾಕ ಏನಿಲ್ಲ, ಗ್ಲಾಸ್ ಇಲ್ಲ.
ಏ ಮಂದನ, ಪಾಪ ಅದ.
ಹೆಂಗಲೇಪ, ಏನ್ ತಿನ್ನೋಣ ಇದ್ರಾಗ?
ಅಗಲ್ ಮಾಡ ಅದನ್ನ, ಅಗಲ್ ಮಾಡಿ ಹೊಡಿಬಾರ್ದ ಸುಮ್ಮನೆ.
ವಾಸನೆ ಇಲ್ಲ.
ಇವನ್ನ?
ತಿನ್ನಾಕ
ವಾಸನೆ ಇಲ್ಲ ಇದಕ್ಕ.
ಎಲಿ ತುಂಬದ ಹಿಡಿ.
ಏನೇನ್ ತಿನ್ನಾಕ ಹಚ್ಚಾಕತ್ತೀವಿ ಮಾರ್ರೆ ನಮ್ಗ.
ಏ, ಮೊದಲ ರೊಕ್ಕಿಲ್ಲ, ಹರಿವ ಮಾರಾಯ.
ಹರಿವು ಮರ ಹೋಗ್ಲಿ ಮೊದಲು.
ಹಿಂಗ್ ಮಾಡಿ, ಹಿಂಗ ಅಗಲ್ ಮಾಡಿದ ಹಿಂಗ ಚಿಟಕ್ಕನ್ ಹರ್ದ ಹರ್ದ ಅದನ್ನ ಹೊಡಿಬಾರ್ದ.
ಹಾ.
ಯಾರು ಬಂದ್ಗಿಂದಾರ ನೋಡು ಮತ್ತೆ.
ಏ, ಇಲ್ಲಿ ಯಾವ ಬರ್ತಾನ ಉಳ್ಳಿಸ್ ಗಿಳ್ಸಿ. ಓ.
ತೋರೋ ಮರ.
ಅದ್ ಸೀದಾ ಮಾಡಿ, ಹಿಂಗ್ ಸೀದಾ ಸೀದಾ ಮಾಡ.
ಸೀದಾ ತಡಿಪ.
ಹಾ. ಬೂಚುಚ್ಚಪ್ಪ, ಸೀದಾ ಮಾಡ್ಕೊಂಡಿಲ್ಲ.
ಏ, ಮಾಡ್ಕೊಂಡಿನ್ರಿ.
ತಡಿ ತಡಿ, ನಾ ನೀರ್ ಹಾಕ್ತೇನೆ.
ಹಾಕೋರಿ ಹಾಕೋರಿ.
ತುಂಬೈತದ ಸ್ವಲ್ಪ ಸ್ವಲ್ಪ.
ಏ, ಹ್ಞೂ ರೀ. ಹತ್ತುದಿಲ್ಲ ಅದು
ಪುಣ್ಯಕ್ ನೀರು ತಂದಿರಿ.
ಹಾ.
ಮತ್ತ ನೀರ್ ಭಾಳ ಆದ್ರ ಹತ್ತುದಿಲ್ಲ ನಮಗ.
ಕರೆಕ್ಟ್ ಅದ.
ಹಾ, ನಿನಗೂ ಸಿಡಿ ನಾನೇ ಹಾಕ್ತೇನೆ.
ಹ್ಞೂನಪ್ಪ, ಜೀವದಿ ನನ್ನ ಮ್ಯಾಲ ನೀನು.
ಗಮ್ಗುಡ್ತೈತಿ.
ಇದ ಸಿಕ್ತಾ ನಿನಗೆ?
ಏನ್ ಮಾಡೋದಪ್ಪ, ರೊಕ್ಕ ಇಲ್ ತೋರು ಮಂದನ.
ಲೋ ಕ್ವಾಲಿಟಿ ಇದೆ.
ಆ ಮುದುಕಿ ಇನ್ನೂ ಕೊಡಾಕತ್ತಿದ್ದಿಲ್ಲ ರೊಕ್ಕ. ಮತ್ತ ಹೊಳ್ಳಿ ಹಾ ಕೊಟ್ಟ ಬಂದನಪ್ಪ.
ಕಾಳು ಮಾರೇ ಬಿಟ್ಟೆ. ಸತ್ತೀನಿ.
ನೀ ಏನ ಜೋಳ ಕೊಡ್ತಾನಂತೆ 200 ರೂಪಾಯಿ ಇಸ್ಕೊಂಡ ಏನ ಕೊಟ್ಟೇನಂತಲ್ಲ.
ಹೌದು ಮರ, ನಾ ಇಸ್ಕೊಂಡು
ಬರೋಬ್ಬರಿ ಮಾಡಿ ಮುದುಕಿಗೆ.
ಅದನ್ನು ಹೇಳಿನ ಆಕಿನ ಅವನಕಿನ.
ಹ್ಞೂ ಬರೋಬ್ಬರಿ ಮಾಡ್ಯಾಳ. ಹಾ ತಗೋರಿ ತಗೋರಿ. ತಗೋ ತಗೋ ತಗೋ. ಎಷ್ಟು ಉಪಯೋಗ ಆಕತ್ ನೋಡಿ ಎಲಿ ತುಂಬ. ಆ ಈ ತುಂಬ ಎಷ್ಟು ಉಪಯೋಗ ಆಕತ್ತಂದು ಮುರಿದು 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 ಚೆಲ್ತೇವೆ ದಾರ್ಯಾಗ. ಈಗ ನೋಡು ಎಂತ ಉಪಯೋಗ ರೀ ನಮ್ಮಂತರಿಗೆ, ಪುಣ್ಯ ಕೆಲಸ.
ಉಪಯೋಗ ಆತ್ ನೋಡ್ರಿ ಅದು.
ಮಧ್ಯ ಬಾ ಮದನ ಸಂಪಾದನೆ ಸಂಬಲೇ ಪರಾಕ್ ಬಾಯ್ ಮಾಡು ಮರಯ. ಏ ಇಲ್ಲ ಹೇಳಣ ಹಂಗ, ಏ ಇಲ್ಲ ಅಣ್ಣ ಹಂಗ. ಹಾ
ಅಲ್ವಾ, ನಿನ್ ಪದ್ಧತಿನ ಅಲ್ಲ.
ಏನ್ಪಾ ನನ್ನ ಪದ್ಧತಿ ಎಲ್ಲ ಸರಿ ತಂದು ಕೊಟ್ಟಿದ್ದ ಪದ್ಧತಿ ಅಲ್ಲ ನಿಮಗೆ.
ಏ ಆದ ಪುಣ್ಯದ ಕೆಲಸ ಮಾಡಿ ಆದ್ರೂ ನೀನು ಹೆಂಡತಿ ಮಾಡೋದ ಸರಿ ಅಲ್ಲ ನನಗೆ.
ಹಾ ಹೌದು ಮಂಜಣ್ಣ, ಏನ್ ಮಾಡ್ತಿ ಇಂಥ ತಲೆ ಕೆಡಿಸ್ತಾಳ ನನಗೆ. ಆಕಿನ ಏನ್ ಮಾಡ್ಬೇಕು
ಅಲ್ವಾ? ನಿನ್ ಗಂಡ ಅನ್ನೋದು ಐತಿಲ್ಲ ಒಂದು ಇಟ್ರಕಿ
ಖಬರ ಇಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ,
ಕಸಬರ್ಗಿ ತಗೊಂಡು ಹೊಡ್ಯಾಕ ಬರಾಕತ್ತಾಳ ನಿನ್ನಕಿ.
ಅದನ್ನು ನೋಡಿದೆ.
ಎಲ್ಲ ನೋಡಿ ನಿತ್ತ. ಹೇ ಎಷ್ಟ ಇದು ಆಗಿ ಜನ್ಮ.
ಸುಳ್ಳ ಸುಳ್ಳ ಅವ್ರು ಇಲ್ದಾಗ ಮಾತಾಡೋದು
ಏ ನಾ ಏನ್ ಮಾಡೀನಿ, ಸಿಂಹ ಆದ್ರೆ ಸಿಂಹನ ಇವತ್ತು ಬರ್ಲಿಕ್ಕೆ
ಸುಮ್ಮನೆ.
ಹಂಗಾಗಿದ್ರ ಹೆಂಡತಿ ಕೈಯಾಗ ಯಾಕೆ ಹಿಂಗ ಹಾಕಿದ್ ಬಿಡೋ ಮರ.
ಮಾರಿ ಮಾರಿ ನಾವು ಶಾರೆ
ಹೌದಲ್ಲ?
ಅಲ್ಲ ಇವ್ರ ಸಂಜೆ ಮುಂದೆ ಬೇಕಾದ್ರೆ ಬಗ್ ಬಗ್ ನೋಡ್ರಿ ಇವ ಈ ಸಲ ಹೆಂಗ್ ಕಟ್ಟಿದಿರ್ತ ನೋಡಕಿನ.
ಖರೇನಾ?
ಹ್ಮ್
ನೋಡ್ತೇವ ಹಂಗಾರ ಮತ್ತೆ.
ನೋಡಿ ನೋಡಿ ಸಂಜೆ ಮುಂದೆ ಐತಕಿ ಬರ್ಲಿಕ್ಕೆ
ಹಾ ನಮ್ಗೆ ಇದು ಏನು ಹತ್ಲಿಲ್ಲಪ್ಪ.
ಹತ್ಲಿಲ್ಲ
ಹತ್ಲಿಲ್ಲ. ನೀವು ಏನು ಘಟಾನ ಘಟಿಗಳಪ್ಪ, ಏನು ಇದ್ದಟ್ಟು ತೊಗೊಂಬಂದು ಎರಡು ಚಿಟ್ಟಿ ಇದ್ವಾ ತೊಗರಿ.
ನಾವು ಹತ್ತುದು
ಹಾ
ಅಲ್ಲ. ನಾನು
ಆಕಿನೂ ಇನ್ನೊಂದು 100 ಕೊಡಬೇ ನೀವು ನಾವು ಅಂದ್ರೆ ಕೊಡ್ಲಿಲ್ಲ.
ನಾಲ್ಕು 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 ಕುಡಿದ್ರೆ ಆತೈತೆ ನಮ್ಗೆ.
ನನಗಿಷ್ಟು ಸಾಕು.
ಸತೀಶ,
ನಾಲ್ಕು ನಾಲ್ಕ
ಹ್ಞೂ ಹೋಗ್ರಿ, ಮಾಡೋಣ ಆಗೈತಿ.
ಇದೇ ಹೊಂದಂಗಿಲ್ಲ ಇಲ್ಲ, ಮತ್ ಬ್ಯಾರೆ ಎಲ್ಲಾರ ವ್ಯವಸ್ಥೆ ಮಾಡೋ.
ಹ್ಞೂ ವ್ಯವಸ್ಥೆ ಮಾಡೋಣ ಮತ್ತೆ.
ಮತ್ತೆ ಯಾರನ್ನ ಡಬ್ಬಾಗ ಹಾಕೊಂಡ್ರಿ?
ನಮ್ಗೆಲ್ಲ ಹೊಂದವಲ್ಲಿ.
ಇದು ಎಂಡುದಿಲ್ಲ,
ಏ ನಾವು ಡಬ್ಬ ಹಾಕೋರ ಮಾಡೀನಿ ಪನೀನ ನಿನ್ ಕಣ್ಣಾಗ ಹಂಗ ಕಾಣತ್ತೇವ ನಾವು.
ಮತ್ ನೀವು ಮಾಡಿದ್ದೇನೆ ಈಗ.
ನಿನ್ ಡಬ್ಬ ಹಾಕ್ಯವ್ಯಾ?
ಹಾ ಈಗ ಏನ್ ಮಾಡಿದ್ರಿ ನೀವು?
ನಾವು ಮಾಡಿಸಿಲ್ಲ ಏನ್ದ.
ಏನ್ ಮಾಡಿಸಿದಿ?
ಮಣ್ಣು ಮಾಡ್ಸಿಲ್ಲ ನಾವು.
ಪಾಪ ಮುದುಕಿ ರೊಕ್ಕ ನಾ ಹೇಳ್ತೇನೆ ತಡೀಕಿ.
ಪಿಕ್ಚರ್ ತೋರಿಸಿ.
ಹೇಳೇ ಬಿಡ್ತೇನೆ ತಡಿ.
ಏ ನಾ ಅದೇನಂತ ಒಟ್ಟ ಹೇಳ್ಬೇಡ.
ಯಾಕೆ ಹಲಿಯ ಈಗ ಮತ್ ನನಗೂ ಬೇಕ, ನನ್ ಬಿಟ್ಟು ಇಬ್ರ ಹೊಂಟ್ರನ ಈಗ ಬೇಗೀಗ
ಆಯ್ತು, ಏನ್ರ ಸಜ್ಜ ಮಾಡುನ.
ಕೊಡಸ್ಲಿಲ್ಲ ಸೊಂಡಿನ ಹೊಡಿತೀನಿ ಮತ್ತೆ.
ಏನ್ರಿ ಜಗ?
ಹಾ ಹೌದಾ, ಏನ್ ತಿಳ್ಕೊಂಡಿ ನಾನು ನೀ?
ಹಾ.
ಏ ನೀವೊಂದು ಕೊಡ್ಸಿ ಕೊಡ್ಸು ತಡಿ, ಹಂಗ್ಯಾಕ್ ಮಾಡ್ತಿ?
ಮತ್ ನನ್ ಬಿಟ್ಟು ಹೆಂಗ್ ಕುಡಿಯಾಕ ಹೊಂಟ್ರಿ ನೀವು?
ಹೊಂಟಿಲ್ಲ, ನಮ್ ಕಡೆ ನೀವು ಇಲ್ಲ. ಮತ್ ಯಾರೊಬ್ರು ಸಿಕ್ರಂದ್ರ ನಿನಗೊಂದು ತಂದು ಕೊಡ್ಬೇಕಲ್ಲ.
ವ್ಯವಸ್ಥೆ ವ್ಯವಸ್ಥೆ ಮಾಡು.
ತಂದು ಕೊಡಬೇಕಲ್ಲ, ನನ್ನ ಕರ್ಕೊಂಡು ಹೋಗ್ರಿ. ನೀವಾಟ ಕುಡಿದು ಬಂದ್ರಿ ಅಂದ್ರ
ಹಾ
ಮತ್ ನಿನ್ ಹೆಂಡತಿ ನೋಡಿಲ್ಲ ಅಂದ್ರ ನಮಗೂ ಹೇರ್ಬೇಕನಕ್ಕಿ.
ಏ ಇವತ್ತು ಸಂಜೆ ಮುಂದೆ ಜುಟ್ಟ ಹಿಡಿದು ತುರ್ಬ ಹಿಡಿದು ಡುಮ್ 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 ಡಕ್ಕೌ ಡಕೌ ಹಕ್ಕೌ ಡಕ್ಕೌ ಇಂಗ್ಲೀಷ್ ರಿಕಾರ್ಡ್ ಹಾಡ್ದಂಗೆ ಮಾಡ್ತೀನಿ.
ಹಿಂಗ ಮಾಡೋಂಗಿಲ್ಲ, ಮುನ್ನ ಹಾಕಿ ಮಾಡ್ತಾಳ.
ಮಾಡ್ತಾರೆ ಮಾಡ್ತಾರೆ.
ಏಯ್ ನನ್ ಮತ್ತು ಕಡ್ಡು ಮಾತಾಡಿ ಐತಿ, ನನ್ನ ಬಿಟ್ಟು ಹೋಗಾರ ನೀವು.
ಏ ಏ ಬಿಟ್ಟೇನು ಹೋಗಲ್ಲ, ನಿನಗ ಭಾಳ ಕತಿ,
ಹಾ ಏ ಭಾಳ ಹಂಗಲ್ಲ, ಇನ್ನೂ ಬೇಕು ನಂಗೆ.
ನಿನಗೆ ಬೇಕಲ್ಲ ನಾವು ತೊಗೊಂಬರ್ತೇವಿ.
ಹಾ ಹಾ ನೋಡಲ್ಲ ಅಲ್ಲಿ ಉಳ್ಳಾಡಕತ್ತ ನಾವ ಆಗ್ಲೇ, ಮತ್ತೆ ಇನ್ನೂ ಬೇಕಂತ ನಾವ.
ಈಗ ಇದು ನಮ್ಗ ಏನು?
ಅವ್ನ್ ಕೊಡಿಸ್ಬೇಡ, ನನಗಟ್ಟ ಕೊಡ್ಸ.
ಹಾ ನಿನಗಟ್ಟ ನನಗೇನು ಆಗಲ್ಪ ನೋಡಿ ಅಲ್ಲಿ ನೀನ ನಾ ಕುಡಿದ
ಏ ನೀ ಶಿವಾಯ ನಮ್ಮ ಘಟಾನ ಘಟಿ.
ಸೊಳ್ಳೆ ಬಂತ ಅದಕ್ಕೆ ಹಿಂಗೆ ಉಳ್ಳಿದೆ.
ಸೊಳ್ಳಿ ಬಂತ ಉಳಿದೆ,
ಹ್ಞೂ, ಸೊಳ್ಳೆ ಕಡಿಯಾಕತ್ತಿತ್ತು ಇಲ್ಲಿ.
ಸೊಳ್ಳಿ ಉಳಿದೆ.
ಸೊಳ್ಳೆ ಕಡಿಯಾಕತ್ತಿತ್ತು ಅದಕ್ಕೆ ನೋಡ್ಕೊಂಡೆ.
ಇಲ್ಲ, ಹಂಗಾಗಿಲ್ಲದೆ ಸ್ವಲ್ಪ ಆಗೈತೆ ಗುಂಗ.
ಅದಕ್ಕಾದ್ರೆ ಸೊಳ್ಳೆ ಸೊಳ್ಳೆ ಕಡಿದ ಉಳಿ, ಸೊಳ್ಳೆ ಕಡಿದ.
ನಡ್ರಿ ನಡ್ರಿಪ್ಪ, ಮತ್ತೆ ಹೆಂಗ ಹೋಗುಣ್ರಿ ನಡ್ರಿ.
ಹೋಗೋಣ
ಹ್ಞೂ
ಹೋಗೋಣ.
ಸತೀಶ.
ಹ್ಞೂ
ಈಗ ಪಾಪ ಅವ್ ಮಾಡ್ಯಾನ, ನಾನು ಕಾಳ ಮಾರಿ ಮಾಡಿ ನಿನಗೂ, ಮತ್ತ ಇಬ್ಬರಿಗೂ ಮಾಡೋದು ನಿಂದೀಗ.
ಹ್ಞೂ ಹ್ಞೂ. ಇಲ್ಲ, ನಾನ ಒಂದು ಅರ್ಧ ಚೀಲ ಜ್ವಾಳನ ಹೊತ್ತು ಬಿಡ್ತೀನಿ. ನಾನ ಮಾಡ್ತೀನಿ.
Yes, thank you.
ಇಲ್ಲ ಪಾಪ ನೀವು ಮಾಡ್ಸಿರಿ.
ಹಾ ಮತ್ತವ ಜ್ವಾಳ ಮಾಡಿ ಮಾಡ್ಸ್ಯಾನ.
ಹಾಂ
ಏನದ ಏನಂತಾರ, ಜ್ವಾಳ ಮಾರಿ ಮಾಡ್ಸ್ಯಾನ. ನಾನ್ ತೊಗರಿ ಮಾರಿ ಮಾಡ್ಸೀನಿ.
ಹಾಂ, ಈಗ ನಾವು ಜ್ವಾಳನ ಮಾರಿ ನಾವು ಮಾಡ್ಸೋಣ.
ಜ್ವಾಳ
ಮಾಡಿಸ್ತೇ ದೂರ ನಿಂದ್ರು.
ಮಾಡಿಸ್ತೀನಿ.
ದೇವ್ರೇನಂದ್ರು?
ಆದ್ರೆ ನಾ ಹೊರವಲ್ಲ ಚೀಲನ ನೀವು ಹೊತ್ಕೊಂಡು ಹೋಗ್ಬೇಕು.
ಹೋಗಪ್ಪ, ನಿಮ್ಮ ಮನ್ಯಾನವ್ರು ಮೊದ್ಲ ಜಗ್ ಮಂದಿ ಅದಾರ, ನಮ್ಮನ್ನ ಹಾಕೊಂಡು ಹೊಡಿಬೇಕನ?
ಮತ್ ಅಂದ್ರ ಕಳು ಮಾಡಿದ್ದ ನಾಳೆ ಸಿಕ್ಕಿಕ್ರ ನಮ್ಮನ ತೋರ್ಸ.
ಬ್ಯಾಡ ನೋಡ್ರಿ ನೋಡೋಣ. ಆತ್ ತೋರಿ.
ಹಾ ಹಿಂಗೈತ್ ಪ್ಲಾನ್ ಅವಂದ.
ಏನೋ ಒಟ್ಟು ನಾವು ಒಟ್ಟು ಊರಾಗ ಬ್ಯಾಸರಾಗೆ ಕುಂತೇವೆ, ಚಲೋ ಸಿಕ್ಕಾರ್ಲಿ ಮಕ್ಳು ಅಂತೇಳಿ ಹಿಡ್ಕೊಂಡು ಹಂಬಾರ್ದ್ಯಾಕ.
ಬ್ಯಾಸರ ಅಂಬಾಡ್ರಿ ಯಾಕ
ನಾ ಹೊರಗೆ ತಂದು ಕೊಡ್ತೀನಿ, ಒಯ್ತೀರಾ ನೀವು?
ಹೊರಗಂದ್ರ ಏನಿಲ್ಲಪ್ಪ,
ಇಲ್ಲಪ್ಪ ನಮ್
ಹಾಂ
ದೂಡ ಗಾಡಿ ತಗೋ. ಏ ದೂಡ ಗಾಡಿ ತಗೋ, ಹೇರ್ಕೋ ಹೋಗಿ ಹಾಕಿ ಬಂದು ನಮ್ ನಾ ಹೆಂಗ್ ತಂದು ಕೊಟ್ಟ ನೋಡ.
ಹ್ಞೂ ಹಾಂ
ನಾ ನಿಮ್ಮನ್ನ ಕರ್ದ್ನೇನ? ನಿಮ್ಮನ್ನ ಕರ್ದಲ್ಲ ಮತ್ತ?
ಇಲ್ಲ ಬಿಡ.
ಇಲ್ಲ ಹೌದು.
ಕರೆಕ್ಟ್ ಲಕ್ಷ್ಮಣ, ಏನ್ ಹೇಳ್ತಿ ಗೊತ್ತನ?
ಹಾಂ
ಗಿರಣಿಗೆ ಹಾಕ್ಸಾಕ್ ಹೊಂಟನಿ.
ಹಾಂ
ಹಾ ಎಂತ ಪ್ಲಾನ್ ಅದು?
ತಲಿ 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 ಇದೆ,
ತಲಿ ಭಾರಿ ಐತಿ ನಿಂದ.
ಕೂದಲು ಉದ್ರ್ಯಾವ.
ಹಿಂಗ ವಿಚಾರ ಮಾಡಿ ಮಾಡಿ ನೋಡಿ ಬಕ್ಕನೈತಿ ಬರ್ಮ್ಯಾದಂಗ ಆಗೀನಿ.
ಹಾ ಮತ್ ಹಿಂಗ್ ವಿಚಾರ ಮಾಡಿ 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 ಬಕನೆತ್ತಿ ಬರಿ ಮ್ಯಾಗಿ ನೀನು ಈ
ಇವರು ಹೋಗ್ಯಾವ
ನನ್ನ ಹೆಂಗದ ಅವ್ರು ಸಿಂಹಾದ್ರಿ ಸಿಮ್ ಇದ್ದಂಗ.
ಸಿಂಹ ಸಿಂಹ.
ಜಾಸ್ತಿ ನೀರ್ ಹಾಕೋದಿಲ್ಲ ಇವ.
ಹಾ.
ಹಂಗ ಕುಡ್ ಕುಡ್ ಕುಡ್ದು
ನನಗ ಹತ್ತಂಗಿಲ್ಲ,
ಹಸೆದ್ ಕುಡಿಬಾರ್ದ್ರಿ.
ಹೆಂಗಂಗ ನೋಡವ.
ಹತ್ತಂಗಿಲ್ಲ.
ಹಸಿ ಆರೋಗ್ಯ, ಹಸಿ ಹಸಿ ಆರೋಗ್ಯ, ಹಸಿ ಆರೋಗ್ಯ, ಹಸಿ
ಹೌದ್ರಾ? ಇಲ್ಲ,
ನಿನಗೂ ಏರೇತಿ
ಹಸಿದ
ಬೇರೆ ಬೇರೆ ಫರ್ಕ್ ಆಕತಿ, ಫರ್ಕ್ ಆಕತಿ.
ಹಸಿ ಹಂಗಲ್ಲ, ಹಸೆ ಹಸೇದ ಹಸೆ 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 ಆರೋಗ್ಯ ಹಸದ ಹೇಳುವ ಹಸೇದ ಹಸೇದ ಪಸೆ
ಆಗೇ ಬಿಟ್ಟತನ ಇದ್ರಾಗ.
ನೆಗ ನ್ಯಾಗ ನ್ಯಾಲಿ.
ಎಲ್ಲಿ ಹತ್ತಬೇಕ ನಮಗ
ಹಸೆ ಹಸೆ ಆರೋಗ್ಯ ಹಸೆ.
ಈಗೊಂದಿಟ್ಟ ಹಂಗ
ಜುಳುಕು ಜುಳುಕು ತೊಳಕತ್ತ.
ಜುಳುಕು ತೋಳಾಕ ಕುಂತ ನಿನಗ. ಏ ತಂಬ ಐತ್ ಬಿಡ ಇಲ್ಲಿ ಕಾರ್ಯಕ್ರಮ ಹೊಸತಲ್ಲ.
ಹಾ ಗಿಡ ಹಂಗದ ನೋಡ,
ಗಿಡ ಹೆಂಗವ ಉಪ್ಪಾರ ಮಂಜಪ್ಪನ ಗಿಡ ತಾಟ ಅಂದ್ರ ಇನ್ನೇನಪ್ಪ ಒಟ್ಟು ಕುಂದ್ರಾಕ ಕುಡ್ಯಾಕ ಪಡ್ಯಾಕ ಅನುಕೂಲ ಆಗೈತಿ ನಮ್ಗ.
ಮಾರಿ ಬಿಡುನ.
ಮಾರಿ ಬಿಡೋಣ ಇಲ್ಲ, ಮಾರಿ ಬಿಡೋದು.
ಹಾ ಅದ್ರಲ್ಲೇ ಚಲೋ ಕೊಡ್ರಿ ನಮಗ್ ದೋಸ್ತ್ರ.
ಏ ಸಾಯ ಮಠ ಚಿಂತಿಲ್ಲ ಪರಮಾತ್ಮ.
ಏ ಯಪ್ಪ, ತೋಟ ಬಿಟ್ಟಿ ಅದು ಹೋಗ್ರಿ, ಕುಡ್ಯಾಕ ಒಂದಿಟ್ ಜಾಗ ಕೊಟ್ರ ಮಾರು ವಿಚಾರ ಹೊಡಾಕತ್ತೀರಿ.
ಹಂಗಲ್ಲ, ಭಾಳ ಬೇಡ, ಒಂದ್ ಅರ್ಧ ಎಕರೆ ಮಾರಿ ಬಿಡು.
ಹಂಗೆಲ್ಲ ಹಂಗ ತೋಪ, ಯಾರ್ದಾರ ಮನಿ ಮುರಿದಿರಿ, ಎದ್ದು ಹೋಗ್ರಿಪ್ಪ.
ಏ ಆ ನಿನಗೇನು ಕಡಿಮೆ? ಒಬ್ಬನ ಮಗ ಬೇಕಾದಂಗ ಒಂದು ಮ್ಯಾರ್ಯಾಗ ಐತಿ, ಮ್ಯಾರ್ಯಾಗ ಐತು, ಮ್ಯಾರ್ಯಾಗ ಐತು.
ನೀನ ಇಲ್ಲೇ ಅಡ್ಡ ಕೊಟ್ಟೆ, ನಿಂಗ್ ಭಾಳ ಆಗೈತಿ, ಒಂದ್ ಇಲ್ಲೇ ಒಂದಿಟ್ಟು ಅಡ್ಡ ಬಿಡ.
ಆ ಹಂಗಲ್ಲೋ, ಮತ್ ನೀವು ಅದು ಹಸೆದ ಆರೋಗ್ಯ, ಹಸೆ ಆರೋಗ್ಯ, ಓಯ್ ಹಸು ಆರೋಗ್ಯ ಕುಡಿಬೇಡ್ರು ಪಾಪ, ಕುಡಿಬೇಡ್ರು.
ಬರ್ಲೇ ನೋಡಾಕಿ ಎಷ್ಟೊತ್ತು ಮಾಡಿದ್ಲು, ಇಷ್ಟೊತ್ತಿಗೆ ಬರ್ತಿದ್ಲು ದಿನಾನು. ಬಾಡೆ 100 ರೂಪಾಯಿ ತೊಗೊಂಡು ಹೋತವ. ಹೋಗಿ ಏನೇನು ಮಾಡ್ತೆ ಏನಿಲ್ಲ, ಮೂರ್ನಾಲ್ಕು ಹೋದವು ಬಾಡ್ಯಾಗಳು. ಎಲ್ಲಿ ಕುಡಿತಾವ, ಎಲ್ಲಿ ಕುಡ್ದು ಗಟ್ರದಾಗ ಬೀಳ್ತಾವನ. ಅಲ್ಲ, 50 ರೂಪಾಯಿ ತೊಗೊಂತ ಕೈಯಾಗ ಕೊಡಕ್ಕೆ ಹೋದ್ರೆ 100 ರೂಪಾಯಿ ಬಡ್ಕೊಂಡು ಹೋತ್ ನೋಡ ದಿವ್ಸದ ಬಾಡೆ. 50 ರೂಪಾಯಿ ತೊಗೊಳಿಲ್ಲ ಅವ್ರೇನು ಕುಡಿಯೋರು. ಅದಕ್ಕೇನು ಒಂದು ಕ್ವಾರ್ಟರ್ಸ್ ಕೊಡ್ತಿದ್ರು ಒಂದು 50 ರೂಪಾಯಿದ್ದು, ನಾನು 100 ರೂಪಾಯಿ ಬಡ್ದು ಕುಂತೆ. ಅದ್ರ ಬರಲಿ, ಅದ್ರ ಹೆಂಡ್ತಿ ಬರಲಿ, ಹೇಳ್ತಾನೆ, ಹೇಳಿ ಮಾಡಿಸ್ತಾನೆ ಅವನ್ನ. ಅದು ಎಷ್ಟೊತ್ತಿಗೆ ಬರ್ತಿತ್ತು, ಬರಲಿ ಅಲ್ಲಿ ನೋಡಿದ್ರೆ ದುರ್ಗನಂಗೆ ಬರಲಿ ಆಕಿನ. ಎಲ್ಲಿ ಬೇಕಲ್ಲಿ ಇರ್ತತಿ ಹೋಕ್ಕತೆ ಹರಿ ಹಾಡಿ ಬಡಿಸ್ಕೊಂಡು.
ಈ ದೇಶದ ಬಾಡೆ ಮೂರು ಮಂದಿ ತೊಗೊಂಡು ಕುಡಿಯಾಕ ಅಂತ ಏನು ಸುಳ್ಗಾಡ್ಕೋತಾನವ ಹೋದ್ ಹೋತಾಗ. ಬರ್ಲಿ ತಡಿ, ಆಕಿ ಬರ್ಲಿ ಹೇಳ್ತಾನೆ ಆಕಿ. ಏ ತಂಗಿ ಬಾ ಇಲ್ಲೇ.
ಯಾಕೆ ಬೇ?
ಈಗ ಬಂದೆ?
ಹ್ಞೂ, ಈಗ ಬಂದ್ ಬೇ.
ನಿನ್ನ ಗಂಡ ಮನ್ಯಾಗ ಇತ್ತನ?
ಮನ್ಯಾಗ ಐತ್ಲಾ, ಅದಕ್ಕೆ ಹೋಗನ್ ಸಾದಿ ಇಡೀ ಮನ್ಯಾಗ ಬಿದ್ದೈತಿ.
ಕಟ್ಟಿ ಮ್ಯಾಗ ಬಿದ್ದೈತೇನ?
ಏನ್ ಮಾಡ್ಯಾನ ಯಾಂಬರ್ ಮನ್ಯಾಗ ಅದಾನ.
ಅದು ದುಡ್ಯಾಕ ಹೋಗಂತ ಹೇಳ್ಬೇಕಿಲ್ಲ, ಅದನ್ನ ಕುಂದ್ರಿಸಿ ದುಡ್ಯಾಕ ಹೊಕ್ಕಿಯಲ್ಲ, ಗೊತ್ತಾಗಲ್ಲ ನಿನಗೆ?
ಅದೇನ್ ಕೇಳುದ ಮಟ್ಟದ ಯವ್ವ, ಆದ ಹೇಳಿದ್ದ ಕೇಳಿದ್ದ ಏನಾರ ಹ್ಞೂ ಅಂತಂತ ಹೇಳಿ ಆ ದುಡಿಯಾಕ ಹೋಗಿದ್ರ ನಾ ಯಾಕೆ ಹೊಕ್ಕೀನ್ ಹೇಳು? ಅವ್ ಹೋಗಂಗಿಲ್ಲ ಅನ್ನೋದಕ್ಕಾಗೆ ನಾ ಹೊಕ್ಕನಲ್ಲ, ಬೆಳಗ್ಗೆ ಹೋಗಿ ಸಂಜೆಗ್ ಬರೋದು.
ನೀ ಕತ್ತಿ ಹಂಗೆ ದುಡ್ಕೊಂಡು ಬಾ, ಅದು ಕುಡ್ಕೊಂಡು ಕುಡ್ಕೊಂಡು ಬಾಗಲ ಮಕ್ಕೋತದಿ. ಗಂಡುಗಳು ಬಾಗಲ ಮಕ್ಕೊಂಡು ಹೆಂಡ್ರ ದುಡ್ದು ಹಾಕಿದ್ರ ಅದು ಕಸುಬು ಅದ್ರದ್ದು.
ಏನ್ ಮಾಡೋದು, ನಶೀಬ್ ನಮ್ದು ಸುಮಾರು ಐತಿ, ಯಾರೇನ್ ಮಾಡೋದು ಹೇಳು?
ಬುದ್ಧಿನ ಇಲ್ಲ ನಿನಗೂ. ಏನು ನಸೀಬ್ ಸುಮಾರತಿ? ಹೋಗಿ ತವ್ರ ಮನೆಗೆ ಹೋಗಿ ಒಂದು 2 ದಿನ ಕುಂತು ನೋಡಿ ಹೋಗ್ಕೊಂತ ಹೊಕ್ಕನ.
ತವ್ರ ಮನೆಗೆ ಹೋಗಿ ಕೂತ್ರ ನಮ್ದ ಜೀವನ ಹಾಳಲ್ವೇ?
ತಂಗಿ, ಏನ ಬಗಲಾಗ ಒಂದಿಷ್ಟು ಗಂಟಿತ್ತ, ಹಿಂಗೆ ಬಗಲಾಗ ಇಟ್ಕೊಂಡು ಜೂಲಿ ಹೊಡ್ಕೊಂತ ಅತ್ತ ಹೋತವ.
ಹ್ಮ್ ಹ್ಮ್ ನಮ್ಮ ಮನ್ಯಾನವ
ಏನು ಹಾಂ ಗಿರಣಿ ಮನೆಗೆ ಅದು ಏನಾರ ಹೋಗಂದಿದ್ದೇನೆ ಅದಕ್ಕೆ?
ಇಲ್ಲ, ಅವ ಯಾವಾಗ ಬಿಸ್ಕೊಂಡ್ ಬರ್ತಾನೆ ಯವ್ವ? ಒಂದ್ ಜ್ವಾಳ ಆಗ್ಲಿ, ಒಂದ್ ಕಡಿ ಆಗ್ಲಿ, ಒಂದ್ ಕಾಳಾಗ್ಲಿ ನಾ ಹೋಗಿ ಬಿಸ್ಕೊಂಡ್ ಬರ್ತಾನೆ. ಎಟ್ಟತ್ತಿದ್ರು ಕೆಲಸದಿಂದ ಬಂದ
ಮತ್ತೆ ತಗೊಂಡು ಹೋತವ, ಈ ಕಡೆ ಹೋತವ.
ತಗೊಂಡ್ ಹೋತು
ಹಾಂ, ಇಷ್ಟು ಗಂಟೆ ಇತ್ತು ನೋಡ ಅಬ್ರೇಕನ್ ಚೀಲ್ದಾಗ, ಅದನ್ನ ಬಗಲಾಗ ಹಿಡ್ಕೊಂಡು ಹೋತು.
ಅಲ್ಲ. ತಡಿಬಿ ಹಂಗ ಅದ್ರ ಮೆಂಟಾನ ಹೋಗ್ತಾನ. ಏನ್ ಏನ್ ಮಾಡಿದಾನ ನೋಡ್ ನಾವ್ ಕುಂದ್ರ ಅಡಿ
ನೋಡಕ್ ಹೋಗೋಣ, ನೋಡಿ ಬರೋ.
ಮನ್ಯಾಗಿನ್ನು ಏನೇನ್ ದಿಗಿಲ ಹಚ್ಚಿದಾನೋ, ಏನೇನ್ ಮಾಡಿದಾನೋ, ಮಾರಿ ಎಲ್ಲ ಏನೇನ್ ಮಾಡಿದಾನೋ ಇವ. ಬಿದ್ದೈತೆ ಹೆಂಗ್ ನೋಡಿದ್ರೆ ಸರಗತ್ಲಿ ಒಂದ್ ಎಟ್ಟ ಇದೇ ನನಗಿದ. ಏನ್ ಮಾಡಿರ್ಬೇಕು ಮನ್ಯಾಗ ಇವ? ಅಯ್ಯೋ ನನ್ ಕರ್ಮ. ಮನ್ಯಾರ ತೊಗರಿ ತಂದ್ ಕ್ಯಾಸ ತಿಂಗಳಾ ತಿಂಗ್ಳು ದುಡ್ಡು ತಂದ್ ಕ್ಯಾಸ ತೊಗರಿ ಇಟ್ಟಿನಿ, ಯಾವಾಗಾರ ಸಾರತಿ ಮಾಡ್ದಾರ ಪಲ್ಯತಿ ಮಾಡ್ರ ಆಕತ್ ಅಂತ ಹೇಳಿ. ಅವನು ಹೋದ್ ಕ್ಯಾಸ ಕುಡ್ದ ಕ್ಯಾಸ ಬಂದ್ ಹೆಂಗ್ ಬಿದ್ದಿದ ನೋಡಿ. ಓಯ್ ಓಯ್, ಏನಿಂದ ಅವತಾರ?
ಓಹೋ ಹೇ ಏನು ನೀನ ಬಾಂಬ ಬ್ಲಾಸ್ಟ್ ಆತನಂತ ಮಾಡಿದ್ನಿ.
ಹಾ ಹ್ಮ್, ಬಾಂಬ್ ಬ್ಲಾಸ್ಟ್ ಆಗತ್ತೆ ನನ್ನ ಬಾಯಿ ಕೇಳಿ ನಿನಗ ಬಾಂಬ್ ಬ್ಲಾಸ್ಟ್ ಅಂತ ಕೇಳ್ತಲ್ಲ.
ಓ ಎಲ್ಲಿವು ಎಲ್ಲಿದು?
ತೊಗರಿ ಇಲ್ದಾವ ಅಲ್ಲಿವ ಅಲ್ಲಿವ. ಹಲೋ, ಇಲ್ಲಿ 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 ಇಲ್ಲಿ, ಹಾ ಇಲ್ಲಿ ತೊಗರಿ ಇಲ್ದಾವ ಅಲ್ಲಿವ.
ಹೌದಲ್ಲ, ಇಲ್ಲ ಅಲ್ಲಿ ಇಟ್ಟಿದ್ದೀನ.
ಹಾ ಅಲ್ಲೇ ಇಟ್ಟಿನಿ.
ಹಾ, ಒಳಗೆ ಇಟ್ಟಿರ್ಬೇಕು.
ಒಳಗಿಲ್ಲ, ಸುಳ್ಳೆ ನನ್ ತಲಿ ಕೆಡ್ಸ್ಬೇಡ. ತೊಗರಿ ತಗೊಂಡ್ ಹೋಗ್ ಕೆಸ ಏನ್ ಮಾಡಿದಿ ಹೇಳ ನನಗ.
ಯಾವ ಏ ಯಾವ ಯಾವ ನಮ್ಮ ಮನೆ ತೊಗರಿ ಚೀಲ ಯಾವ ಕಥಾಲೇ ಏ ಯಾ ಗೊತ್ತಾಗುದಿಲ್ಲ.
ಅಲ್ಲಿವ
ನಿಮ್ಮ ಏನಂತ ನಾವು ಹಂಗೆ ಕಟ್ಟಿತೀವನ? ಏ ನಿಮ್ಮ ನಿಮ್ಮ ಎಲ್ಲಿಟ್ಟಿದ್ಯಾ ಬಂಗಾರ?
ಇಲ್ಲಿ ಇಟ್ಟಿನಿ ನನ್ನ ಬಂಗಾರ.
ತೂ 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 ತೂ.
ಅವ್ರ ಕೈ ಕತ್ತರಿಸ್ಲಿ, ಅವ್ರ ಕೈ ಕರಿನಾ ಕರ್ಲಿ, ಅವ್ರ ಬರ್ಬಾರ್ದ್ ಬರ್ಲಿ, ಅವ್ರಿಗೆ ಆಗ್ಬಾರ್ದ ಆಗ್ಲಿ. ಬಂಗಾರ ತಕೊಂಡ್ ಹೋಗಿದ್ದಾರ ನನ್ನ ಬಂಗಾರ. ನಾ ದುಡ್ಡು ತಂದಿಟ್ಟಿದ್ದು ನನ್ನ ತೊಗರಿ.
ಹಂಗ
ಅವಕ್ಕ ಬರ್ಬಾರ್ದ್ ಬರ್ಲಿ, ಹೆಂಗಾರ ತಗೊಂಡ್ ಹೋಗಿದ್ದಾವ ಅವ.
ಹಂಗ ಅನ್ಬಾರ್ದು, ಪಾಪ ಮಂದಿ ಬೈಬಾರ್ದ, ಕೇಳ್ಬೇಕ ಇಲ್ಲೇ ಏನು ಹಂಗ ಬೈಬಾರ್ದ, ಕರ್ಮ ಅದ ನೋಡ.
ಅಯ್ಯಯ್ಯ ಕರ್ಮ ಹತ್ತತಿ.
ಹಾ
ನಾ ತಿಂಗಳ ತಿಂಗಳ ದುಡ್ದು ಕ್ಯಾಸ್ ತಂದ ನಾ ಇಲ್ಲಿ ಇಟ್ಟಿಲ್ಲ, ನನ್ ದಟ್ಟ ಕರ್ಮ ಹತ್ಬಾರ್ದ ಅವ್ರಿಗೆ. ಹಾ ಒಂದ್ ದಿನ ಮನ್ಯಾಗಿರ್ದ ದುನಿಯಾ ದುಡ್ಯಾಕ್ ಹೋಗ್ತೇನ, ದುಡ್ಯಾಕ್ ಹೋಗಿ ಸತ್ತಂದ ನಾ ಇಲ್ಲಿ ಇಟ್ಟಿನಲ್ಲ, ನನಗ್ ಹೆಂಗ ಆಗ್ಬಾರ್ದ?
ಯಾರಿಗ್ ಕೊಟ್ಟೆ ಅವನ?
ಏ, ನಾ ಮುಟ್ಟಿಲ್ಲಪ್ಪ.
ಸುಳ್ಳು ಮಾತಾಡ್ಬೇಡ.
ನಾ ಮುಟ್ಟಿಲ್ಲ. ನಾ ಮುಟ್ಟಿಲ್ಲ, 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 ನಾ ಮುಟ್ಟಿಲ್ಲ.
ನನಗ ಗೊತ್ತೈತಿ ಏನ ನೀ ಸುಳ್ಳು ಮಾತಾಡಕ್ ಹೋಗ್ಬೇಡ. ನಾ ಮುಟ್ಟುಕೊಡ್ದ ಬಿದ್ದ ಕೆಲಸ ಇಲ್ಲಿಂದ ಅಂತ ಉಳ್ಳಾಡಕ್ ಹೋಗ್ಬೇಡ. ನೀನೇನ್ ಕೆಡವಿಲ್ಲ ನಾ. ಯಾರಿಗ್ ಮಾರಿದೆ? ಹಾ, ಯಾರಿಗ್ ಮಾರಿದೆ? ಎಲ್ಲಿ ಮಾರಿದೆ?
ನಾ ಮಾರಿಲ್ಲೋಪ, ಯಾರ ಕದರ. ಏ ಯಾವ್ಯಾವ ಕರೆ ಕೊಡ್ತಿರ್ಲಿಲ್ಲ.
ಈ ನಾಟಕ ಮಾಡಕ್ ಹೋಗ್ಬೇಡ, ಈ ನಾಟಕ ಮಾಡಕ್ ಹೋಗ್ಬೇಡ, ಈ ನಾಟಕ ಮಾಡಕ್ ಹೋಗ್ಬೇಡ. ನೀ ಯಾರಿಗ್ ಮಾರಿದೆ? ಎಲ್ಲಿ ಮಾರಿದೆ ಹೇಳ ಅವ್ನು? ಹಾ, ಎಲ್ಲಿ ಮಾರಿದೆ?
ಏ, ಈ ದೇವ್ರನ್ನು ಯಾರಿಗೆ ಮಾರಿ?
ಸುಳ್ಳು ಮಾತಾಡಕ್ ಹೋಗ್ಬೇಡ. ನಾ ದುಡ್ಡು ತಂದಿದ್ದು ನನಗ್ ಗೊತ್ತೈತದ.
ಏ. ಸಮಾಧಾನ ಆಟ.
ಸಮಾಧಾನ ಅಲ್ಲ. ಇನ್ನ ಬರ್ದಿಲ್ಲ, ಎದಕ್ ಹೋಗ್ಕೊಳಕತ್ತೀರಿ?
ಹೊಡಿಬೇಡ.
ಹೊಡಿಬೇಡಲ್ಲ, ಮತ್ ಹಂಗ ಮಾಡ್ಕೊಂಬಂದ್ರೆ ಎದಕ್ ಬಂತದ?
ಆತು ಹೋಗ್, ಆತ್.
ಸಾಕಾಗೈತಿ ಸಂಬಂಧ ಜನ ನನಗರ.
ಜಲ್ಮ ಸಾಕಾಗೈತೆ. ಬಾಯಲ್ಲಿ ಹೊರಗ, ಬಾಯಿ ಹೊರಗ.
ಏನಂದಿ? ಹಾ? ಏನ?
ಒಳಗೆ ಹೋಗಿ ಅಲ್ಲೇ ಹಾಕಿಟ್ಟಿ.
ಹ್ಮ್.
ಆತು ಆಯ್ತು, ಮುಗೀತು ಸಂಜೆ ಮುಗೀತು. ನಾ ನಿನ್ನ ಹೆಸರಿನ ಮೇಲೆ ಉರ್ಲ್ ಹಾಕೊಂಡ್ಬಿಡ್ತನಪ್ಪ ಮಗ, ಸಾಕಾಗೈತಿ ನಿನ್ನ ಸಲುವಾಗಿ.
ಯಾಕೋ ಇವತ್ ನಮ್ ಯಜಮಾನ್ ಕುಡಿಲ್ಲ ತಣ್ಣಗ ಬಂದನ್ಲ, ಯಾಕೋಪ ಏನ್ ಇವತ್ತ?
ರೊಕ್ಕನ ಬಿಡ.
ಏನ?
ರೊಕ್ಕನ ಇಲ್ದಂಗ ಆಗೈತಿ, ಎಲ್ಲಿ ಕುಡಿಲಿ?
ರೊಕ್ಕ ಇರ್ಲಿಕ್ಕ ಕುಡಿಲ್ಲ ಬಂದೇನ? ರೊಕ್ಕ ಇದ್ದಿದ್ರ ಕುಡ್ದ ಬರ್ತಿದ್ದೆ.
ಹಿಂಗ್ ಕೇಳಿದ್ರೆ 28 ಸಲ ಬಾಯ್ ಮಾಡ್ತಿಪ್ಪ.
ಏನ್ ಸಿಗ್ತೈತಿ ಕುಡಿದ್ರಿಂದ? ಒಂದ್ ಮಾತ್ ಹೇಳಿ ನಿಂಗ, ಹೊಳ್ಳಿ ಕಡೆ ಕುಡಿಯೋದ್ರಿಂದ ಏನೂ ಸಿಗೋಲ್ಲ. ಏನ ಕುಡಿದ್ರಿಂದ ಏನಾರ ಸಿಕ್ರ ಅದನ್ನಾರ ಹೇಳ. ಏನೂ ಇಲ್ಲ. ಸರಿ, ಕುಡಿಯೋದ್ರಿಂದ ರೊಕ್ಕ ಹಾಳ, ನಿನ್ನ ಶರೀರ ಹಾಳ. ಆಮೇಲೆ ನಾಲ್ಕು ಮಂದಿ ಅಂತಾರ, ಏ ಅವೇನ್ ಬಿಲ್ಲಿ ಕುಡಿತಾನ ಅಂತೆ. ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರ. ಅವನ ನೀ ಕುಡಿತಿಲ್ಲ ರೊಕ್ಕ ಅವನ ತಂದ್ ನನ್ ಕೈಯಾಗ ಕೊಡ. ನಿನಗ್ ಬೇಕಾದಂತ ಅರಿವಿ ಹಾಕೋ ಮೈ ಮ್ಯಾಲ. ನಿನಗ್ ಏನ್ ಬೇಡ್ತಿ ಬೇಡ, ಅದನ್ನ ಮನ್ಯಾಗ ಮಾಡಿ ಹಾಕ್ತೇನೆ. ಅದನ್ ಬಿಟ್ಟ ದಿನ ಹಿಂಗ್ ಕುಡ್ಕೊಂತ ಹೋದ್ರ ನಿನಗ್ ಯಾರ್ ಹೌದಂತಾರೋ? ನಿನಗಾರ ಚಲೋ ಅನಸ್ತೈತಿ ಇದ? ಹ?
ನನಗೂ ಸರಿ ಅನ್ಸ್ವಲ್ದ, ನೀ ಹೇಳೋದು ಖರೆ ಐತಿ.
ನೀ ಕೊಡ 10, ನೀ ಕೊಡ 20 ಅಂತ ಅವ್ರ ಇವ್ರಂತೆ ಕೈ ಒಡ್ಡಿ ಕ್ಯಾಸ ಜೀವನ ಮಾಡೋದ್ ಚಲೋ ಅನಸ್ತತಿ? ದುಡ್ಕೊಂತ ಆರಾಮ್ ತಿನ್ಕೊಂತ ಉಣ್ಕೊಂತ ಚಂದಂಗಿದ್ರ ನಮ್ಮಂತ ಬಾಳೆನ ಯಾವ್ದಿಲ್ಲ. ನಾನಾರ ಯಾಕೆ ಬೈದ್ ಹೇಳಿ ನಿನ್ನ? ನೀ ಕುಡಿದ್ ಬಿಟ್ರ ನನ್ ಗಂಡ ದುಡಿತಾನೋ ಮಾಡ್ತಾನೋ ಅಂತ ಹೇಳಿ ನನಗೂ ಖುಷಿ ಆಕತಿ. ಕುಡ್ಕೊಂತ ಹೊಂಟಿ ನಾನು ಹಚ್ಚ ಹುಚ್ಚ ಅನ್ನೋದಕ್ಕತಿಲ್ಲ.
ಆಯ್ತ, ಇವತ್ತಿಂದ ಮರಾಯ ಬಿಟ್ಟು ಬಿಡ್ತೀನಿ. ಹೊಟ್ಟೆ ಹಸ್ತಾವ, ಊಟಕ್ಕೆ ಏನಾರ ಮಾಡ್ಲಿನ
ನಡಿ, ಊಟ ಮಾಡೋಂಕೆ ನಡಿ.
ಬಾ.